ಹಾಯ್ ಹಲೋ ನಮಸ್ಕಾರ welcome back to our YouTube channel R K Vlogs Kannada so ನಾವಿವತ್ತು ಬೆನೆಲ್ಲಿಯ ಅಡ್ವೆಂಚರ್ ಟೂರರ್ ಆದಂಥ five nought two T R K all new twenty twenty five ಮಾಡಲದು review ಮಾಡೋಕೆ ಬಂದಿದ್ದೀವಿ. ಸೊ ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕೆ ನಮ್ಮ ಚಾನಲ್ ಚಾನಲ್ ಹೊಸ್ದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ರಿವ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ನಲ್ಲಿ ಯಾವ five nought two T R K review ಬಂದು ಕಿವಿ ಮೋಟರ್ಸ್ ಅಂತ. ಸೊ ರಿಚ್ಮಂಡ್ ರೋಡ್ ಹತ್ರ ಇದೆ. ನಿಮ್ಗೆ ಏನೇನು ಡೀಟೇಲ್ಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ನಂಬರ್ ಮತ್ತು ಲೊಕೇಶನ್ ಕೂಡ ಹಾಕಿರ್ತೀನಿ. ನಿಮ್ಮ ಬುಕ್ಕಿಂಗ್ಸ್ಗೆ ಮತ್ತು ಕ್ವೈರೀಸ್ಗೆ ನಾನು ಬೇಕು ಅಂದರೆ ಕಾಲ್ ಮಾಡ್ಕೋಬೋದು. ಸೊ ಓವರಾಲ್ ನಿಮಗೆ ಇಂಜಿನ್ ಸ್ಪೆಸಿಫಿಕೇಷನ್ ಬರೋದಾದರೆ five hundred C C twin cylinder liquid cooled D Y C engine ಬರುತ್ತೆ. ಸೊ ಏಯ್ಟ್ ವಾಲ್ವ್ ಕೊಟ್ಟಿದ್ದಾರೆ ನಿಮಗೆ. ಅದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಪವರ್ ಬಂದು forty seven point five five P S power ಬರುತ್ತೆ. ವಿತ್ ನಿಮಗೆ ನಾ ಟಾರ್ಕ್ ಬಂದು forty six N M torque ಬರುತ್ತೆ. ಸೊ ಓವರಾಲ್ ಕಂಪ್ನಿ ಕಡೆಯಿಂದ ಕ್ಲೇಮ್ ಮಾಡಿರೋ ರೇಂಜ್ ಬಂದು mileage so thirty K M P L claim ಮಾಡಿದ್ದಾರೆ. ಸೊ ಇದ್ರದ್ದು ನಾವೇನು ರಿವ್ಯೂ ಮಾಡ್ತಾ ಇದೀವಲ್ಲ ಗಾಡಿ ಬ್ಲ್ಯಾಕ್ ಆ್ಯಂಡ್ ವೈಟುದು, ಇದ್ರದ್ದು ಆನ್ ರೋಡ್ ಪ್ರೈಸ್ ಬಂದು ನಿಮಗೆ ಬೆಂಗಳೂರದು eight lakhs eleven thousand on road price ಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನೇನೋ ಡೀಟೇಲ್ಸ್ ಬೇಕು ಅಂದರೆ ಸೊ ಶೇ ಪ್ರೈಸ್ದು ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೋಬೋದು ನಿಮಗೆ ಯಾವ ರೀತಿ ಇದೆ ಅಂತ. ಸೊ ಓವರಾಲ್ ನಿಮಗೆ ಫ್ರಂಟ್ ಲುಕ್ ಬರೋದಾದ್ರೆ ನೋಡ್ತಾ ಇರ್ಬೋದು, ವೈಸರು ತುಂಬ ಯೂಸ್ ಆಗಿದೆ. ಸೊ ಸಖತ್ತಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಸೊ ನೀವೇನಾರು ರೈಡ್ ಗಿಡ್ ಮಾಡ್ಬೇಕಾದ್ರೂ ಸೊ ವಿಂಡ್ ಬ್ಲಾಸ್ಟು ಅಷ್ಟೇ ನೀವು ನೋಡ್ತಾ ಇರ್ಬೋದು. ವಿತ್ ನಿಮಗೆ ಸೈಡಲ್ಲೆಲ್ಲ ಕೊಟ್ಟಿರೋದ್ರಿಂದ ಸೊ ಓವರಾಲ್ ನಿಮಗೆ ವಿಂಡ್ ಬ್ಲಾಸ್ಟು ಸೈಡ್ ಸೈಡ್ಗೆ ಆಗೋದ್ರಿಂದ ನಿಮಗೆ ಆರಾಮಾಗಿ ಡ್ರೈವ್ ಮಾಡೋಕ್ಕೆಲ್ಲ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಫ್ರಂಟ್ ಲುಕ್ ನೋಡ್ತಾ ಇದ್ದರೆ ನಿಮಗೆ ಅಗ್ರೆಸಿವ್ ಆಗಿ ಲುಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಹೆಡ್ಲ್ಯಾಂಪ್ ಕೂಡ ಹಾಲೋಜನ್ ಹೆಡ್ಲ್ಯಾಂಪ್ ಬರುತ್ತೆ, ನೋಡ್ತಾ ಇರ್ಬೋದು. ವಿತ್ ನಿಮಗೆ indicator L E D indicators ಬರುತ್ತೆ. ಹಾಗೆ ಡಿ ಆರ್ ಎಲ್ಸ್ ಕೂಡ ನೋಡ್ತಾ ಇರ್ಬೋದು, L E D D R Ls ಬರುತ್ತೆ. ಸೊ ವಿತ್ ನಿಮಗೆ ಇದರಿಂದ ಏನಾಗುತ್ತೆ ಅಂದರೆ ಅಗ್ರೆಸಿವ್ ಆಗಿ ಲುಕ್ ಕಾಣಿಸುತ್ತೆ. ಸೊ ನೋಡ್ತಾ ಇರ್ಬೋದು ವಿತ್ ಟಚ್ ಕೂಡ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಸೊ ಓವರಾಲ್ ನಿಮಗೆ ಫ್ರಂಟ್ ಸಸ್ಪೆನ್ಷನ್ ನೋಡ್ತಾ ಇರ್ಬೋದು, ನಿಮಗೆ ಇನ್ವರ್ಟೆಡ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ ಎಸ್ ಎನ್ ಪಿದು. ಹಾಗೆ ನಿಮಗೆ ಫ್ರಂಟ್ ಡಿಸ್ಕ್ ಬರೋದಾದ್ರೆ dual disc with dual channel A B S ಕೂಡ ಕೊಟ್ಟಿದ್ದಾರೆ. ವಿತ್ ನಿಮಗೆ ಫೋರ್ ಪಿಸ್ಟನ್ ಕ್ಯಾಲಿಪರ್ ಕೂಡ ಬರುತ್ತೆ. ಸೊ ಈ ಕಡೆ ಸೈಡ್ ಎರಡು, ಆ ಕಡೆ ಸೈಡ್ ಎರಡು. So four piston caliper with ನಿಮ್ಗೆ ಬೆನೆಲ್ಲಿ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಹಾಗೆ ಟೈರ್ ಸೈಜ್ ಕೂಡ ನೋಡಿದರೆ ಪೇರೆ ಪೇರಲ್ಲಿ ಟೈರ್ ಕೊಟ್ಟಿದ್ದಾರೆ. ವಿತ್ ನಿಮಗೆ one twenty by seventy by seventeen inch alloy ಬರ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಟೈರು ಯಾವ ರೀತಿ ಇದೆ ಅಂತ. ವಿತ್ ನಿಮಗೆ ಫ್ರಂಟ್ ಮಡ್ಗಾರ್ಡ್ ಬರೋದಾದ್ರೆ ನಿಮಗೆ ಡ್ಯುಯಲ್ ಕಲರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ಮ್ಯಾಟ್ ಫಿನಿಶ್ ಜೊತೆಗೆ ಬಾಡಿ ಕಲರ್ ಪೇಂಟೆಡ್ ಬರುತ್ತೆ. ಸೊ ನಂಬರ್ ಪ್ಲೇಟ್ ಕೂಡ ಇಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಲುಕ್ ಕೊಟ್ಟಿದ್ದಾರೆ ಅಂತ. ಹಾಗೆ ನಿಮಗೆ ಅದು ನಿಮಗೆ ರೇಡಿಯೇಟ್ರ್ ಪ್ಲೇಸ್ಮೆಂಟ್ ಕೂಡ ಇಲ್ಲೇ ಆಗಿದೆ. ಹಾಗೆ ಬ ಏನು ಅಡ್ವೆಂಚರ್ ಅದು ಆಗಿರೋದ್ರಿಂದ ಸೊ ವಿತ್ ಬಾಡಿ ಕಿಟ್ ಕೂಡ ಅದರ ರೀತಿ ರೇಡಿಯೇಟ್ರಿಗೆ ತುಂಬ ಏನು ಜಾಸ್ತಿ ಇದಾಗೋ ರೀತಿ ಕೊಟ್ಟಿದ್ದಾರೆ. ವಿತ್ ನಿಮಗೆ ಎಕ್ಸಾಸ್ಟ್ ಕೂಡ ಅಷ್ಟೇ ನೋಡ್ತಾ ಇರ್ಬೋದು, ಡ್ಯುಯಲ್ದು ಎಕ್ಸಾಸ್ಟು ಡ್ಯುಯಲ್ದು ಕನೆಕ್ಟ್ ಆಗಿ ವಿತ್ ನಿಮಗೆ ಸಿಂಗಲ್ ಆಗಿ ಹೋಗುತ್ತೆ. ಸೊ ಅಂಡರ್ ಬೆಲಿ ಎಕ್ಸ್ ಎಕ್ಸಾಸ್ಟ್ ಕೊಟ್ಟಿದ್ದಾರೆ. ಅದು ನಿಮಗೆ ಎಕ್ಸಾಸ್ಟ್ ಯಾವ ರೀತಿ ಡ್ಯುಯಲ್ದು ಕನೆಕ್ಟ್ ಆಗಿ ಸಿಂಗಲ್ ಚಾನಲಾಗಿ ಹೋಗಿ ನಿಮಗೆ ಅಂಡರ್ ಬೆಲಿ ಎಕ್ಸಾಸ್ಟ್ ಬರುತ್ತೆ. ಸೊ ವಿತ್ ನಿಮಗೆ ಬ್ರೇಕ್ ಅದು ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದೆ ಅಂತ. ಇದು ಫುಲ್ಲು ರಫ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇದು ರಿಮೂವೇಬಲ್ ಕೊಟ್ಟಿದ್ದಾರೆ. ಸೊ ಆಫ್ ರೋಡ್ ಏನು ಮಾಡ್ತೀವಿ ಅಂದಾಗ ನೀವು ರಿಮೂವ್ ಮಾಡ್ಕೋಬೋದು. ಹೈವೇಲಿ ನಿಮಗೆ ನಾರ್ಮಲ್ ಸಾಫ್ಟ್ ಟಚ್ ಯೂಸ್ ಮಾಡ್ಕೋಬೋದು. ರಿಯರ್ದು ಫುಟ್ ರೆಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಸೊ ಓವರಾಲ್ ನೀವು ಎಕ್ಸಾಸ್ಟ್ ನೋಡ್ತಾ ಇರ್ಬೋದು, ಅಂಡರ್ ಬೆಲಿ ಎಕ್ಸಾಸ್ಟು ಯಾವ ರೀತಿ ಸೌಂಡ್ ಬರುತ್ತೆ ಅಂತ ನೋಡ್ತಾರೆ. ಸೊ ಎಕ್ಸಾಸ್ಟ್ ನೋಡ್ತಾ ಇರ್ಬೋದು, ನಿಮ್ಗೆ ಸಕ್ಕತ್ತಾಗಿ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇದು ನಾವು ಕ್ರೌಡೆಡ್ ಪ್ಲೇ ಪ್ಲೇಸ್ ಆಗಿರೋದ್ರಿಂದ ನಮಗಂತೂ ಕಿವಿಗಂತೂ ಸಖತ್ ಇದಾಗ್ತಿದೆ, ಆ ರೀತಿ ಇದೆ ಎಕ್ಸಾಸ್ಟು. ಸೊ ರಿಯರ್ ಸಸ್ಪೆನ್ಷನ್ ನೀವು ನೋಡ್ತಾ ಇರ್ಬೋದು, ಹೈಡ್ರಾಲಿಕ್ ಮೊನೋಸಾಕ್ ಸಸ್ಪೆನ್ಷನ್ ಬರುತ್ತೆ. ವಿತ್ ನಿಮಗೆ ಪ್ರಿಲೋಡ್ ಅಡ್ಜಸ್ಟ್ಮೆಂಟ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ರಿಯರ್ ಡಿಸ್ಕ್ ನೋಡ್ತಾ ಇರ್ಬೋದು, two sixty M M disc ಬರುತ್ತೆ. ವಿತ್ ನಿಮಗೆ ಒನ್ ಪಿಸ್ಟನ್ ಕ್ಯಾಲಿಪರ್ದು ಬ್ರೇಕ್ ಕೂಡ ಕೊಟ್ಟಿದ್ದಾರೆ ಬೆನೆಲಿದು. ವಿತ್ ನಿಮಗೆ ರಿಯರ್ ಗಾರ್ಡ್ ಕೂಡ ಬರುತ್ತೆ. ನಾವು ಸೊ ನೀವು ಏನಾನ ಮಳೆಗೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಆರ್ತಾ ಇರಲಿ ಅಂತ. ವಿತ್ ನಿಮಗೆ ರಿಯರ್ ಟೈರ್ ಸೈಜ್ ಬರೋದಾದ್ರೆ one sixty by sixty by seventeen inch ಅಲ್ಲೇ ಬರುತ್ತೆ ರಿಯರಲ್ಲಿ. ವಿತ್ ರಿಯರಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಶಾಕ್ ಅಬ್ಸರ್ಗೆಲ್ಲ ಫ್ರಂಟು ಈ ಚೈನ್ಗಳಿಗೆಲ್ಲ ನಿಮಗೆ ಜಾಸ್ತಿ ಕೆಸರು ಆರಬಾರ್ದು ಅಂದ್ಬಿಟ್ಟು ಇಲ್ಲೂ ಕೂಡ ಕಾರ್ಡ್ ಕೊಟ್ಟಿದ್ದಾರೆ. ಇದೆಲ್ಲ ಒಂದಷ್ಟು ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರೋದಾದ್ರೆ ಟೋಟಲಾಗಿ ಓವರಾಲ್ ನಿಮ್ಗೆ two ten M M ground clearance ಬರುತ್ತೆ. ಸೊ ಅದು ಹೆವಿ ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಸೀಟ್ ಹೈಟ್ ನೋಡಿದ್ರೆ eight thirty M M seat height ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಸೊ ನಾನು ಫೈವ್ ನೈನ್ ಫೈವ್ ಟೆನ್ ಇದ್ದೀನಿ. ಸೊ ಆರಾಮಾಗಿ ಫ್ಲ್ಯಾಟ್ ಫುಟ್ ಮಾಡ್ಬೋದು. ವಿತ್ ನಿಮಗೆ ಸೀಟಿಂಗ್ ಪೋಸ್ಚರು ಅಷ್ಟೇ, ಸೊ ಆರಾಮಾಗಿ ಕುತ್ಕೋಬೋದು. ಸೀಟಿಂಗ್ ಪೋಸ್ಚರು ಅಷ್ಟೇ, ನಿಮಗೆ ಗಾಡಿ ಹ್ಯಾಂಡಲ್ ಬಾರ್ ಅಷ್ಟೇ ನಿಮಗೆ ಈಜಿ ಈಸಿಯಾಗಿ ರೀಚ್ ಆಗುತ್ತೆ. ಸೊ ಇದೆಲ್ಲ ಒಂದಷ್ಟು ಇದನ್ನು ಎನ್ಹ್ಯಾನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬರೋದಾದ್ರೆ twenty litres of fuel tank ಬರುತ್ತೆ. ಸೊ ಇದು ಕುತ್ಕೊಂಡಾಗ ಏನಾಗುತ್ತೆ, ನಿಮಗೆ ಒಂದು ಫೈವ್ ಹಂಡ್ರೆಡ್ ಸಿ ಸಿ ಗಾಡಿ ಆಗಿರೋದ್ರೂ ಸ್ವಲ್ಪ ಬಲ್ಕಿಯಾಗಿ ನಿಮಗೆ ಲುಕ್ಕಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಸೀಟ್ಗಳು ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿದೆ. ಎಲ್ಲನ ನೀವು ಲಾಂಗ್ ರೈಡ್ ಹೋಗ್ತೀವಿ ಅಂದಾಗ ಸೊ ಫ್ರಂಟ್ವ್ರಿಗೂ ಮತ್ತು ಪಿಲನ್ ರೈಡರ್ಗೂ ತುಂಬ ಸಖತ್ ಕಂಫರ್ಟಾಗಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಗೆ ಅಷ್ಟು ಯೂಸಾಗಿ ಕೊಟ್ಟಿದ್ದಾರೆ ಸೀ ಸೀಟ್ ಸ್ಪೇಸು. ಸೊ ನೀವು ಲಾಂಗ್ ಡ್ರೈವ್ ಹೋಗ್ತೀನಿ ಅಂದಾಗೂ ನಿಮ್ಗೆ ಅಷ್ಟೊಂದೇನು ಅನ್ಕಂಫರ್ಟಬಲ್ ಫೀಲ್ ಆಗೋಲ್ಲ. ಸೊ ಅದೆಲ್ಲ ನಿಮಗೆ ಒಂದಷ್ಟು ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ರಿಯರ್ ಸೈಡಲ್ಲಿ ನಿಮ್ಗೆ ಟಾಪ್ ಬಾಕ್ಸ್ ಆಗೋಕ್ಕೆ ಅದು ಸಪ್ರೇಟ್, ನೀವು ಡ್ರೈವರ್ ಮತ್ತು ಪಿಲ್ಲನ್ ಕುತ್ಕೊಂಡು ನೀವು ಸಪ್ರೇಟಾಗಿ ಇಟ್ಕೋಬೋದು, ಅಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೀವು ರಿಯರ್ ಲುಕ್ ನೋಡಿದ್ರೆ L E D tail lamp ಕೊಟ್ಟಿದ್ದಾರೆ. ವಿತ್ ನಿಮಗೆ ಎಲ್ ಇ ಡಿ ಇಂಡಿಕೇಟರ್ ಕೂಡ ಬರುತ್ತೆ. So with number plate placement ಕೂಡ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಟಾಪ್ ಬಾಕ್ಸ್ ಕೂಡ ಹಾಕೊಳ್ಳೋಕ್ಕೆ ವಿತ್ ನಿಮಗೆ ಕಂಪ್ನಿ ಕಡೆಯಿಂದನೇ ಒಂದು ಅಡಿಷ್ನಲ್ ಫೀಚರ್ಸ್ ಆಗಿ ಅವರೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇದು ಇದಕ್ಕೊಂದು ನೀವು ಟಾಪ್ ಬಾಕ್ಸ್ ಹಾಕ್ಕೊಂಡ್ರೆ ಅದೇ ಈಸಿ ಆಗುತ್ತೆ. ವಿತ್ ನಿಮ್ಮ ಸೈಡ್ಗೆಲ್ಲ ಸ್ಯಾಡಲ್ ಸ್ಟೇಗಳೆಲ್ಲ ನೀವು ಹಾಕೋಬೋದು. ಸೊ ಅದೆಲ್ಲ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ವಿತ್ ರೀಚೇಬಲು ಅಷ್ಟೇ ನಿಮಗೆ ಅಷ್ಟು ಈಸಿ ಆಗುತ್ತೆ. ಓವರಾಲ್ ನಿಮಗೆ ಕೀ ನೋಡೋದಾದ್ರೆ ಓವರಾಲ್ ನೀವು ಕೀ ನೋಡ್ತಾ ಇರ್ಬೋದು, ಕೀ ನಾರ್ಮಲಾಗಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇದು ಇದು ನಿಮಗೆ normal original key. So with ನಿಮಗೆ ಸ್ಪೇರ್ ಥರ ಬರುತ್ತೆ ಎರಡು. ಸೊ ಸಖತ್ತಾಗಿದೆ ಅಂತ ಹೇಳ್ಬೋದು. ಸ್ಪೀಡೋಮೀಟ್ರ್ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಸೊ ಬೆನೆಲ್ಲಿ ಅನ್ನೋದು ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ವಿತ್ ನಿಮಗೆ ಕ್ಲಸ್ಟರು ಅಷ್ಟೇ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು, ಇಂಟರ್ಫಿಯರು, ಕ್ಲಾಕು, ಬ್ರೈಟ್ನೆಸ್ಸು, ನಿಮಗೆ ಬ್ರೈಟ್ನೆಸ್ ಯಾವ ರೀತಿ ಬೇಕು ನಿಮ್ಗೆ ಆ ರೀತಿ ಆಟೋ ಆಟೋ ಅಡ್ಜಸ್ಟ್ಮೆಂಟ್ ಬೇಕು ಅಂದರೆ ಆಟೋ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ವಿತ್ ಯೂನಿಟು ಎಷ್ಟು ಹೊಡೆದಿದೆ ಅಂತ ಇನ್ಫಾರ್ಮೇಷನು ಇನ್ಫಾರ್ಮೇಷನ್ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತು ಮದು ಮೊಬೈಲ್ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ನಿಮ್ಗೆ ಇಲ್ಲಿ ಅಪಿಯರ್ ಆಗುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಸಿಂಕ್ ಕಾಂಟ್ಯಾಕ್ಟ್ಸನ್ನ ಸಿಂಕ್ ಮಾಡಿಬಿಟ್ಟು ನೀವು ಆಟೋಮೆಟಿಕ್ಕಾಗಿ ನೀವು ಇದೇ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಮತ್ತು ಟೈರ್ ಪ್ರೆಷರ್ ಮಾನಿಟ್ರಿಂಗ್ ಸಿಸ್ಟಮ್ ಕೂಡ ಇಲ್ಲೇ ಅಪಿಯರ್ ಆಗುತ್ತೆ. ಸೊ ಎಕ್ಸಿಟ್ ಕೂಡ ಇಲ್ಲೇ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಸ್ಪೀಡೋಮೀಟ್ರದು ಮತ್ತು ಆರ್ ಪಿ ಎಮ್ ಮೀಟ್ರು, ಹಾಗೆ ಫ್ಯೂಲ್ ಗೇಜು ವಿತ್ ನಿಮಗೆ ಗಾಡಿ ಹೀಟ್ ಎಷ್ಟಿದೆ ಅನ್ನೋದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ವಿತ್ ನಿಮಗೆ trip A, trip B options ಎಲ್ಲ ಬರುತ್ತೆ. ವಿತ್ ನಿಮಗೆ ಯು ಎಸ್ ಬಿದು ಸೊ ಪೋರ್ಟ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ವಿತ್ ನಿಮಗೆ ಸ್ವಿಚ್ಗಳೆಲ್ಲ ನೋಡ್ತಾ ಇರ್ಬೋದು, ತುಂಬ ಸಖತ್ತಾಗಿದೆ. ಇದು kill switch, hazard switch, with ನಿಮಗೆ ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ ಬಟನು, ಹಾಗೆ ಇಂಡಿಕೇಟರ್ ಸ್ವಿಚ್ ಕೂಡ ಇಲ್ಲೇ ಬರುತ್ತೆ. ಹಾರನ್ನು ವಿತ್ ನಿಮಗೆ ಹೆಡ್ಲೈಟ್ದು ಅಡ್ಜಸ್ಟ್ಮೆಂಟು, ಮತ್ತು ನಿಮಗೆ ಲೆಫ್ಟ್ ಸೈಡಲ್ಲಿ ಬಟನ್ಗಳಿದೆಯಲ್ಲ, ಸೊ ಇದು ಬಂದು ನಿಮಗೆ ಸ್ಪೀಡೋಮೀಟ್ರದ್ದು ಅಡ್ಜಸ್ಟ್ಮೆಂಟ್ ಬಟನ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ವಿತ್ ನಿಮಗೆ ಅಡ್ಜಸ್ಟೇಬಲ್ಲು ಕ್ಲಚ್ಚು ಮತ್ತು ಬ್ರೇಕ್ ಲಿವರ್ ಬರುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ವಿತ್ ನಾವು ನಿಮಗೆ ನಕಲ್ ಗಾರ್ಡ್ ಕೂಡ ಕಂಪ್ನಿ ಕಡೆಯಿಂದನೇ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಅದೆಲ್ಲ ಒಂದಷ್ಟು ಫೀಚರ್ಸ್ನ ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಯಾರ್ಯಾರು ಒಂದು ಅಡ್ವೆಂಚರ್ ಟೂರಿಂಗ್ ಗಾಡಿ ನೋಡ್ತಾ ಇದ್ದೀರಾ, ಒಂದು five hundred C C, six hundred C C ಗಾಡೀಲಿ, ಅದರೆಲ್ಲ ಅವ್ರಿಗೆ ಅಂಥವ್ರಿಗೆಲ್ಲ ಬೆನೆಲ್ಲಿ ಕಡೆಯಿಂದ ಒಂದು ಟಿ ಆರ್ ಕೆ ಒಂದು ಒಳ್ಳೆ ಬೆಸ್ಟ್ ಚಾಯ್ಸ್ ಅಂತಲೇ ಹೇಳ್ಬೋದು. ಸೊ ಇದು ನಿಮಗೆ ಫ್ರಂಟ್ ಲುಕ್ ಎಲ್ಲ ನೋಡ್ತಾ ಇದ್ದರೆ ನಿಮಗೆ ಒಂದು ಬಂಬಲ್ ಬಿ ಲುಕ್ ರೀತಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅವರೆಲ್ಲ ನಿಮಗೆ ಅಡ್ವೆಂಚರ್ಗೆ ಮತ್ತು ಆಫ್ ರೋಡ್ಗೆ ನಿಮ್ಗೆ ಟೂರಿಂಗ್ ಕೂಡ ತುಂಬ ಯೂಸ್ ಆಗುತ್ತೆ. ಸೊ ಅಂಥವ್ರಿಗೆಲ್ಲ ಒಂದು ಒಳ್ಳೆ ಚಾಯ್ಸು. ಮತ್ತು ನಮ್ಮ ಇಷ್ಟ ಆಗಿತ್ತು Benelli five nought two T R K review. So ಮತ್ತೆ ನಮ್ಮನ್ನು ಭೇಟಿ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.